ಹನುಮಂತು 109ನೇ ದಿನಕ್ಕೆ ಕಾಲಿಟ್ಟಿದ್ದಾರೆ. ನಿಜಕ್ಕೂ ಇದು ಸಾಮಾನ್ಯದ ಮಾತಲ್ಲ. ಸಾಮಾನ್ಯವಾಗಿ ಬಿಗ್ ಬಾಸ್ ನಡೆಯೋದೇ 100 ದಿವಸ, ಅಂಥದ್ರಲ್ಲಿ ಈ ಒಂದು ಡೇಟ್ಸ್ಗಳು ಕೂಡ ಎಕ್ಸ್ಟೆಂಡ್ ಆಗಿದೆ. ಸೂಪರ್ ಲಕ್ಕಿ ಹನುಮಂತು. ಜೊತೆಗೆ ಫಿನಾಲೆಯಿಂದ ಅಂದರೆ ಬಹಳಷ್ಟು ಸ್ವಲ್ಪ ದಿವಸಗಳು ಬಾಕಿ ಅಷ್ಟೇ, ಒಂದು ವಾರಗಳು ಬಾಕಿ ಅಷ್ಟೇ. ಮುಂದಿನ ವಾರನೇ ಫಿನಾಲೆ ಇರೋದು. ವೈಲ್ಡ್ ಕಾರ್ಡ್ ಮೂಲಕ ಬಂದಿದ್ದೆ ಆದರೂ ಕೂಡ ಈಗಾಗಲೇ 60 ದಿವಸಗಳನ್ನು ಕಂಪ್ಲೀಟ್ ಮಾಡಿದ್ದಾರೆ ನಮ್ಮ ನಿಮ್ಮೆಲ್ಲರ ಪ್ರೀತಿಯ ಹನುಮಂತು. ಹನುಮಂತುಗೆ ತುಂಬ ಜನ fan following craze. Ashwini madam ಅಂತೂ ನೆಕ್ಸ್ಟ್ ಲೆವೆಲ್ ಸಪೋರ್ಟನ್ನು ಮಾಡ್ತಾ ಇದ್ದಾರೆ. ಅವರು ಕೂಡ ಪ್ರೋಮೋಸ್ಗಳನ್ನೆಲ್ಲ ನೋಡ್ತಾ ಇರ್ತಾರೆ. ಸೆಲೆಬ್ರಿಟೀಸ್ಗಳು ಕೂಡ ಅಷ್ಟೇ, ಫಿನಾಲೆ ಹತ್ತಿರಕ್ಕೆ ಬಂದರೆ ಎಲ್ಲರೂ ಕೂಡ ನೋಡೋಕ್ಕೆ ಶುರು ಮಾಡ್ತಾರೆ. ಹನುಮಂತು ಫೈನಲ್ ಟಿಕೆಟ್ ಅನ್ನ ಪಡೆದುಕೊಂಡಿರುವಂಥದ್ದು ಮೊದಲ ಸ್ಪರ್ಧೆ. ನಿಜಕ್ಕೂ ಕೂಡ ಸೂಪರ್. Sudeep ಸರಿಂದ ಹಿಡಿದು ಪ್ರತಿಯೊಬ್ಬರು ಕೂಡ ಮೆಚ್ಚುಗೆ ಶುಭಾಶಯಗಳನ್ನು ತಿಳಿಸಿದ್ದಾರೆ. ಅಶ್ವಿನಿ ಮೇಡಮ್ಗೂ ಕೂಡ ಬಹಳಷ್ಟು ಖುಷಿ ಇದೆ ಆ ಒಂದು ಹನುಮಂತನ ಒಂದು ಸಾಧನೆ, ಅದ್ಭುತವಾದಂತಹ ಮೆಚ್ಚುಗೆಯನ್ನು ಕೂಡ ತಿಳಿಸಿದ್ದಾರೆ. ನಿಮಗೂ ಕೂಡ ಹನುಮಂತು ಇಷ್ಟ? ನಿಮ್ಮ ಒಂದು ಅನಿಸಿಕೆ ಅಭಿಪ್ರಾಯವನ್ನು ತಪ್ಪದೆ ಕಮೆಂಟ್ ಮಾಡಿ. ಎಲ್ಲ ಕಡೆ ವಿಡಿಯೋನ ಶೇರ್ ಮಾಡೋದನ್ನ ಮರಿಬೇಡಿ. ಯಾಕೆಂದ್ರೆ ಅದ್ಭುತವಾದಂಥ ವ್ಯಕ್ತಿ ಹನುಮಂತ. ಹನುಮಂತನನ್ನ ಪ್ರತಿಯೊಬ್ಬರು ಕೂಡ ಇಷ್ಟಪಟ್ಟು ಮೆಚ್ಕೊಂಡಿದ್ದಾರೆ. ಇಲ್ಲಿ ತನಕ ಪ್ರೋತ್ಸಾಹ ಕೊಟ್ಟು ಕಳಿಸಿದ್ದಾರೆ ಅಂದ್ರೆ ನಿಜಕ್ಕೂ ಕೂಡ ಸೂಪರ್. ಅಷ್ಟೇ ಚೆನ್ನಾಗಿಯೂ ಕೂಡ ಹನುಮಂತ ಆಡೋದ್ರು ಎಲ್ರಿಗೂ ಕೂಡ ಇಷ್ಟವಾಗಿದೆ. ನಮ್ಮ ನಿಮ್ಮೆಲ್ಲರ ಪ್ರೀತಿಯ ಹನುಮಂತ ಫೈನಲ್ಸ್ನಲ್ಲಿ ಅಟ್ಲೀಸ್ಟ್ ಒಂದು ಸೆಕೆಂಡ್ ಪ್ಲೇಸ್ ಆದರೂ ತೆಗೆದುಕೊಳ್ಳಿ ಅಂತ ಅವತ್ತು ಶುಭಾಶಯಗಳನ್ನ ತಿಳಿಸ್ತಾರೆ. ನಿಮ್ಗೇನು ಅನಿಸುತ್ತೆ ಹನುಮಂತು 109ನೇ ದಿವಸದ ಬಗ್ಗೆ? ತಪ್ಪದೆ ಕಮೆಂಟ್ ಮಾಡಿ.